ನಿನ್ನೆ ದಿನ ರಾತ್ರಿ ಎರಡು ಗಂಟೆಗೆ ನಾಲ್ಕು ಜನ ಕಳರ್ ಗುಂಪು ನಮ್ಮ ಮನೆಯ ಹಿಂದಿನ ಮನೆಗೆ ಬಾಗಲ ಹೊಡೆಯುವಂತಹ ಸಂದರ್ಭದಲ್ಲಿ ಅದು ಸೌಂಡ್ ಸದ್ದಾಯಿತು ಶಬ್ದವನ್ನು ಕೇಳಿ ನಾವು ಎಚ್ಚರಗೊಂಡು ಆ ಸಂದರ್ಭದಲ್ಲಿ ಏನಪ್ಪ ನಮ್ಮ ನೆರೆ ಮನೆಯವರು ಕೂಡ ಫೋನ್ ಮಾಡಿ ವಿಚಾರಿಸಲಾಗಿ ಅವರು ಕೂಡ ಫೋನ್ ಪೊಲೀಸ್ ಫೋನ್ ಮಾಡಿ ನಾವು ಪೊಲೀಸ್ ಫೋನ್ ಮಾಡಿದ್ದೀವಿ ತಕ್ಷಣ ಪೊಲೀಸರು ಸ್ಪಂದಿಸಿದರು ಬೇಗನೆ ಬಂದರು ಅವರು ಯಾಕಂದರೆ ಹೆಚ್ಚಿನ ಜನ ಬಂದಿದ್ರೆ ಕಳ್ಳರು ಹಿಡಿಯುವಂಥ ಸಾಧ್ಯತೆ ಇತ್ತು ಆದರೆ ಆ ಸಂದರ್ಭ ಪಾಪ ಅವರು ಒಂದು ಜನ ಬಂದಿದ್ದರಿಂದ ಪೊಲೀಸರ ಮೇಲೆ ಹಲ್ ಹಲ್ಲೆ ಆದಂಥ ಸಂದರ್ಭ ಒದಗಿ ಬಂತು ಆದರೆ ಈ ಏರಿಯಾ ಪೂರ್ತಿ ಏನಪ್ಪ ಕತ್ತಲ ದಿನ ಕೊಡೈತಿ ಬೀದಿದ ಲೈಟ್ ಇಲ್ಲ ಆಮೇಲೆ ಕಳ್ಳ ಹಾಕೋದ ಹಾವಳಿ ಜಾಸ್ತಿ ಆಗೈತಿ ಕುಡುಕರ ಹಾವಳಿ ಜಾಸ್ತಿ ಆಗೈತಿ ಇಲ್ಲಿ ಸಾಮಾನ್ಯವಾಗಿ ಇರ್ಬಾರ್ದು ಇಲ್ಲಿ ನಮ್ಮ ಏರಿಯಾ ನಿವಾಸಿಗಳು ಅಂತ ನಂಬುವಂಥ ಇದನ್ನೇ ಯಾಕಂದರೆ ಯಾರು ನಮ್ಮವರು ಯಾರು ಹೊರಗಿನವರು ಅಂತ ವಿಚಾರ ವಿಚಾರ ಕೂಡ ನಮ್ಗೆ ಗೊತ್ತಾಗಲ್ಲ ಕತ್ತಲ ಇದ್ದಂಥ ಸಮಯದಲ್ಲಿ ಹೀಗಾಗಿ ದಯಮಾಡಿ ಏನಪ್ಪ ಅಂದರೆ ಸಂಬಂಧಪಟ್ಟಂಥ ಈ ಪುರಸಭೆ ಮುಖ್ಯಾಧಿಕಾರಿಗಳು ಜೊತೆಗೆ ಪೊಲೀಸ್ ಇಲಾಖೆಯವರು ಏನಪ್ಪ ನಮಗೆ ಸೂಕ್ತ ಭದ್ರತೆ ನೀಡಬೇಕು ಇಲ್ಲಿ ತಕ್ಷಣ ಏನಪ್ಪ ಅಂದರೆ ಇಲ್ಲಿ ಯಾವುದೇ ಬೀದಿಲೇ ಕಂಬಕ್ಕೆ ಏನಪ್ಪ ಲೈಟ್ ವ್ಯವಸ್ಥೆ ಇಲ್ಲ ತಕ್ಷಣ ತಾವು ಎಲ್ಲ ಲೈಟ್ ವ್ಯವಸ್ಥೆ ಮಾಡಿಕೊಡ್ಬೇಕು ಈ ಏರಿಯಾ ಜನ ಪೂರ್ತಿ ಭಯ ಬಿತ್ತುಕೊಂಡು ಗಾಬರಿ ಆದಂಥ ಸಂದರ್ಭ ಒದಗಿ ಬಂದೈತಿ ಎಲ್ಲರೂ ಅಂದರೆ ಹೇಗೆ ಇಲ್ಲಿ ವಾಸ ಮಾಡುವುದು ಏನು ಮಾಡಬೇಕನ್ನುವಂತಹ ಪೂರ್ತಿ ಭಯಗ್ರಸ್ತರಾಗಿದ್ದಾರೆ ದಯಮಾಡಿ ಅಪ್ಪ ಸಂಬಂಧಪಟ್ಟಂತಹ ನಮ್ಮ ಪೊಲೀಸ್ ಇಲಾಖೆಯವರು ಇದಕ್ಕೆ ಒಂದು ಸೂಕ್ತ ಕ್ರಮ ಕೇಳಬೇಕು ಬೆಳಗ್ಗೆ ಬಂದಿದ್ದಾರೆ ಬೆಳಗ್ಗೆ ಬಂದು ಎಲ್ಲ ಧೈರ್ಯ ನೀಡಿದರು ಆದರೆ ಎಸ್ ಪಿ ಅವರು ಬಂದಿದ್ದರು ಬೆಳಗ್ಗೆ ಎಸ್ ಪಿ ಅವರು ಬಂದರು ಸಿ ಪಿ ಆರ್ ಬಂದರು ಡಿ ವೈ ಎಸ್ ಪಿ ಅವರು ಬಂದರು ಎಲ್ಲರೂ ಬಂದಿದ್ದಾರೆ ಆದರೆ ನಮ್ಗೆ ಏನಾಗಿದೆ ಅಂದರೆ ಇಲ್ಲಿ ಈ ಲೈಟ್ ವ್ಯವಸ್ಥೆ ಇಲ್ಲ ಲೈಟ್ ವ್ಯವಸ್ಥೆ ಇಲ್ಲ ಸೊ ಪ್ರಮುಖ ಬೀದಿಗಳೆಲ್ಲ ಒಂದು ಸಿ ವ್ಯವಸ್ಥಾ ಸಿ ಕ್ಯಾಮ್ರಾ ಕುಡಿಸಿದ್ರೆ ಕಳುಕಾಕ್ರನ್ನ ಹಿಡಿಯಲಿಕ್ಕೆ ಒಂದು ಸಹ ಅನುಕೂಲ ಆಗ್ತೈತಿ ಇವತ್ತು ಪೊಲೀಸರ ಮೇಲೆ ಹಳ್ಳಿ ಹಲ್ಲೆ ಆಯಿತು ಇನ್ನು ಗತಿ ಏನು ಹೀಗಾಗಿ ಭಾಳ ಭಯ ಆಗೈತಿ ದಯಮಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಆಮೇಲೆ ನಮ್ಮ ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಿ ನಮಗೆ ಸೂಕ್ತ ಭದ್ರತೆ ಹೇಳ್ಬಿಟ್ಟು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ರಣೇಶ್ವರ ಮಲ್ಲಿಕಾರ್ಜುನ ರಾಜ್ನಾಳ್ ಈ ಶ್ರೀನಗರದ ನಿವಾಸಿ